Popular Buns English Medium School Bajpe Eco ಕ್ಲಬ್ನ ವಿದ್ಯಾರ್ಥಿಗಳು ಬಜ್ಪೆಯಲ್ಲಿ ಗದ್ದೆ ನಾಟಿ ಮಾಡುವ ಮೂಲಕ ರೈತರ ಕಾರ್ಯವೈಖರಿಯನ್ನ ಶ್ಲಾಘಿಸಿದಂತಹ ಘಟನೆ ಬಜ್ಪೆಯ ಕಬೆತ್ತಿಗುತ್ತು ಗ್ರಾಮದಲ್ಲಿ ನಡೆಯಿತು. ಕಬೆತ್ತಿಗುತ್ತು ಗ್ರಾಮದ ಮೋಹನ್ ಪೂಜಾರಿ ಪವಿತ್ರ ದಂಪತಿ ಇಂದು ಮುಂಗಾರಿನಲ್ಲಿ ಗದ್ದೆ ನಾಟಿ ಮಾಡಿದ್ದು, ಸಾಮಾನ್ಯವಾಗಿ ಮಹಿಳೆಯರು ನಾಟಿ ಮಾಡುವುದನ್ನ ಎಲ್ಲರೂ ನೋಡಿದ್ದಾರೆ. ಆದ್ರೆ ಇಲ್ಲಿ ಶಾಲಾ ಮಕ್ಕಳು ನಾಟಿ ಮಾಡಿದ್ದು ವಿಶೇಷವಾಗಿತ್ತು. Popular Buns English Medium School Bajpe ಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿಗಳು ಇಂದು ಗದ್ದೆಗೆ ಇಳಿದು ರೈತರ ಜೀವನ ಶೈಲಿ ಹಾಗೂ ರೈತರು ಗದ್ದೆ ನಾಟಿ ಮಾಡುವ ವಿಧಾನವನ್ನ ತಿಳಿದುಕೊಂಡು ಸ್ವತಃ ನಾಟಿ ಮಾಡಿ ಆನಂದಿಸಿದ್ರು. ಪಠ್ಯದಲ್ಲಿರುವಂತಹ ಕೃಷಿ ಚಟುವಟಿಕೆ ಪಾಠ ಮಾಡಬೇಕಾಗಿದ್ದ ಮೇಷ್ಟ್ರು ವಿದ್ಯಾರ್ಥಿಗಳನ್ನ ನೇರವಾಗಿ ಭತ್ತದ ಗದ್ದೆಗೆ ಕರೆದುಕೊಂಡು ಭತ್ತದ ನಾಟಿ ಮಾಡುವ ಪ್ರಾತ್ಯಕ್ಷಿಕೆ ತೋರಿಸಿದ್ದಾರೆ. ಮಕ್ಕಳಿಗೆ ನೇಜಿ ನಾಟಿ ಪ್ರಾತ್ಯಕ್ಷಿತೆಯ ಜೊತೆಗೆ ಹಾಡುವ ಹಾಡುಗಳಿಗೆ ಹೆಜ್ಜೆ ಹಾಕುವ ಅವಕಾಶ. ಹಿರಿಯರು ಹಾಗೂ ಶಾಲಾ ಅಧ್ಯಾಪಕ ವೃಂದದಿಂದ ನೇಜಿ ನಾಟಿ ಕುರಿತಾಗಿ ಸಮಗ್ರ ಮಾಹಿತಿ. ಹಾಗೇನೆ ಬೇಸಾಯ ಗದ್ದೆಯಲ್ಲಿ ಮಕ್ಕಳು ಕೆಲವು ಗಂಟೆಗಳ ಕಾಲ ಮಣ್ಣಿನ ಮಕ್ಕಳಾದ್ರು. ಇತ್ತೀಚಿನ ದಿನದಲ್ಲಿ ಮರೆಯಾಗ್ತಿರುವಂತಹ ನೇಜಿ ಜಾನಪದ ಹಾಡುಗಳನ್ನಿಲ್ಲಿ ಮತ್ತೆ ಕೇಳಿದ್ರು. ಓಬೆಲೆ ಪದ್ಯಗಳನ್ನ ವಿದ್ಯಾರ್ಥಿಗಳು ಅತ್ಯಂತ ಕುತೂಹಲದಿಂದ ಆಲಿಸಿದ್ರು. ನೇಜಿ ನಾಟಿ ಕಾರ್ಯಕ್ಕೆ ಆಗಮಿಸಿದ ಹಿರಿಯ ಮಹಿಳೆಯರು ಓಬೇಲೆ ಪಾರ್ದಾನ ಹಾಡುಗಳನ್ನ ಹಾಡುವುದರ ಮೂಲಕ ಮಕ್ಕಳ ಹಾಗೂ ಸೇರಿದ್ದ ಜನತೆಯನ್ನ ಮನರಂಜಿಸಿದ್ರು. ಶಾಲಾ ವಿದ್ಯಾರ್ಥಿಗಳು ಹಾಡುಗಳಿಗೆ ಧ್ವನಿ ಸೇರಿಸಿ ಗದ್ದೆಯಲ್ಲೇ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು. ಕೆರೆ ತೋಡುಗಳ ನೀರಿನಲ್ಲಿ ಸಂಭ್ರಮಿಸುವ ಅವಕಾಶದಿಂದ ವಂಚಿತರಾದಂತಹ ಮಕ್ಕಳಿಗೆ ಇಲ್ಲಿ ತೋಡಿನಲ್ಲಿ ಸ್ನಾನ ಮಾಡುವ ಭಾಗ್ಯ ಒದಗಿ ಬಂತು. ನೇಜಿ ನಾಟಿ ಮಾಡಿದ ಬಳಿಕ ಗದ್ದೆಯ ಪಕ್ಕದಲ್ಲೇ ಹರಿಯುವಂತಹ ಕಿರು ತೋಡಿನಲ್ಲಿ ಮಕ್ಕಳ ಸ್ನಾನಕ್ಕಾಗಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅರ್ಧ ಗಂಟೆ ಮಕ್ಕಳು ನೀರಿನಲ್ಲಿ ಆಡುವ ಮೂಲಕ ನೀರಾಟದ ಮೋಜನ್ನ ಪಡೆದುಕೊಂಡ್ರು. ಶಾಲೆಯ ಸುಮಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ನಾಟಿ ಮಾಡುವ ಕೆಲಸದಲ್ಲಿ ತೊಡಗಿಸಿಕೊಂಡು ಆಟ ಪಾಠದ ಜೊತೆಗೆ ರೈತರ ಕಾರ್ಯವೈಖರಿ ಹೇಗೆ ಎಂಬುದನ್ನು ಅರಿತು ಮೋಹನ್ ಪೂಜಾರಿ ಅವರ ಆಯೋಜನೆ ಮಾಡಿದ್ದ ಗದ್ದೆ ನಾಟಿ ಮಾಡುವ ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತದ ಮಂಡಳಿ ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ರೈತರು ಗದ್ದೆ ನಾಟಿ ಮಾಡುವ ಪದ್ಧತಿ ಹಾಗೂ ರೈತರ ಜೀವನ ಪದ್ಧತಿಯ ಬಗ್ಗೆ ತಿಳಿದುಕೊಂಡ್ರು.
ಪೆರಾರ ಗ್ರಾಮದ ಕಬೆತಿಗುತ್ತಿನ ಶ್ರೀ ಮೋಹನ್ ಪೂಜಾರಿ ಹಾಗೂ ಪವಿತ್ರ ಇವರು ನಮಗೆ ಇಲ್ಲಿ ಈ ದಿವಸ ಅವರ ಗದ್ದೆಯ ಉಳುಮೆ ಕೆಲಸ ನಡೆಯುವ ದಿವಸ ನಮ್ಮನ್ನಿಲ್ಲಿ ಆಹ್ವಾನಿಸಿ ನಮಗೆ ಆ ಕೆಲಸವನ್ನು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ನಮಗೆ ಬ್ರೇಕ್ಫಾಸ್ಟ್, ತಿಂಡಿಯ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅವರಿಗೆ ನಮ್ಮ ಪರವಾಗಿ ಅಭಿನಂದನೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ನಮಗೆ ಇಲ್ಲಿಗೆ ಬರಲಿಕ್ಕೆ ನಮ್ಮ ಸಂಸ್ಥೆಯಿಂದ ಅನುಮತಿ ನೀಡಿದಂಥ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯವರಾದ ಶ್ರೀಯುತ ಗೋಪಿನಾಥ್ ಹೆಗ್ಡೆ ಸರ್ ಹಾಗೂ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಾನಾ ಎಂ ಫೆಲವಿ ಇವರಿಗೂ ಹಾಗೂ ಕಳಿಸಿಕೊಟ್ಟಂತ ನಿಮ್ಮೆಲ್ಲ ಹೆತ್ತವರಿಗೂ ಆತ್ಮೀಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತಿಲ್ಲಿ ತಿಳ್ಕೊಂಡ ಅನುಭವ, ನಾಲೆಜ್ ನೀವು ಮುಂದೆ ಕೂಡ ಉಪಯೋಗಿಸಬೇಕು. ನಿಮ್ಮ ಪಾಠದಲ್ಲಿ ಬರುವಂಥ ವಿಷಯಗಳನ್ನು ಇಲ್ಲಿ ಅರ್ಥೈಸಿಕೊಂಡು ಉತ್ತಮ ರೀತಿಯಲ್ಲಿ ಮುಂದೆಯೂ ಕೂಡ ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಸಂಸ್ಥೆಯ ಪರವಾಗಿ ಒಂದು ಕಿರು ಸ್ಮರಣಿಕೆಯನ್ನ ನೀಡ್ತಾ ಇದ್ದೇನೆ. ಇದು ಮೇಡಮ್, ಪಿ ಟಿ ಮೇಡಮ್.
ಗೊತ್ತಾಯ್ತಲ್ಲ? ಹ್ಮ್, ಹಾಗೆ ಮಾಡ್ದ. ನೀನು ಹಾಗಲ್ಲ, ಇಟ್ಕೊಂಡು ಇದನ್ನು ಹೀಗೆ ನೋಡು. ಹಾ, ಹೀಗೆ ಮಾಡು. ಇದನ್ನು ಒತ್ತಬೇಕು, ಒತ್ತಬೇಕು, ಗೊತ್ತಾಯ್ತಾ? ಹಾ, ಹೀಗೆ ನೋಡು. ಹಾ, ಒಳಗೆ ಇರ್ಬೇಕು. ಹಾ, ಹೇಳಿ ಹೋಮೇಲೆ.
ಅವರು ಸ್ಟಾರ್ಟ್ ಮಾಡಿದಾಗ
ಏನ್ ಬಾಣಕ್ಕ ಬಾಣಕ್ಕ ಆರಲ್ಲಿ ಹೊರಗದು ಉಂಟು.
ಅಲ್ಲೇ ಬನ್ನಿ, ಡೌನ್ ಅಲ್ಲೇ ಬನ್ನಿ.
ಹಾಕು ಜೋರು.
ಮಸ್ತಿಲ್ಲ. ಒಂದಂಟಿದ್ದೀವಿ. ಸ್ವಲ್ಪ ಒಂಜೊಂಜಿ.
ಒಂಜಾಲ ಕುಂದೆರೆ ಬೈದಂಡು ಗೆವ ನವನೆ ಘಾತೆ.
ಎಲ್ಲ ಇಟ್ಕೊಳ್ಳಿ, ಹಿಂದೆ ಬನ್ನಿ.
ಹಾಡಿ ಹಾಡಿ ಹಾಡಿ.
ಹಾಕಲ್ಲ ಇಲ್ಲಿಗೆ. ಹಾ, ಪಲ್ಲೆ ಪಲ್ಲೆ.
ಹ್ಮ್.
ರೇಲೆ ಬಾಲ ಬಾಲ ಬಲಿಯೇ ಹರಿ ರೇಲೆ ಬಾಲ ಬಾಲೆ ಬಲಿಯೇ. ಇನ್ನೊಮ್ಮೆ ಹೇಳಿ. ಬೇಲೆ ಬಾಲೆ ಬಾಲೆ ಪೊಲಿಯೇ ಮಿತ್ತಲ ಮೇದಿ ಮನೆ ಲೋಕೋಡುದ ಓ ಗಂಗೆಲ್ಲ ಗೌರನಿಪಿ ಪೊಣ್ಣು ಲೊಡು ಓ ನಾವಲ ದಾನ ಮೆಗ್ದ ಬಲ್ಯ ಉಲ್ಲೇರೊಡು ಓ ಏರು ಏ ಲಕ್ಕೆರೆ ಕೇನಿದರ ಓ ಪಾರ ಪಿ ಪಿಜಿನ ಗೊಂಜಿ ಪಾಲಾಂಡುಗೆ ಓ ನಂಕಲ ಗಾತು ದನ ಇಜ್ಜೇಂದದ ಓ ಪನು ಪಾಲ ಮೇಗುದೆಲಕೆ ನೋಡುದ ಎರ್ಮಾಗ ಮೆಗುದೆಯೇ ಕೇಣಿದನ ಪುಟ್ಟೇರ ಯಾನ ದುಮ್ಮತ ಪುಟ್ಟೋದದ
ಯಾವ ಮತ್ತೆ ಅವರು ಗದ್ದೆಯಲ್ಲಿ ಹೇಳ್ತಾರೆ. ಯಾವ ಬಲಕ? ಹಾ.
ನಿನ್ನಾತ ಯಾನದನ ಕಲ್.
ತುದೆತ ಪುಡೆಟ್ ಪುಣಿತ ಬರಿಟ್, ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು, ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು. ತುದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು, ಪಚ್ಚ ಪಚ್ಚ ಕಂಡೊಲಿಡ್ ಕಚ್ಚ ಕಟ್ಟುದೆರು.
ನಾವು ಪಾಪ್ಯುಲರ್ ಬಂಟ್ಸ್ ಇಂಗ್ಲೀಷ್ ಮೀಡಿಯಂ ಪ್ರೌಢಶಾಲೆ ಮಳೂರು ಬಜ್ಪೆ ಇಲ್ಲಿಯ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ನಾವು ವಿದ್ಯಾರ್ಥಿಗಳನ್ನು ಇವತ್ತು ಕೃಷಿಯ ವಿವಿಧ ಚಟುವಟಿಕೆಗಳು ಹಾಗೂ ರೈತರ ಜನಜೀವನದ ಬಗೆಗಿನ ಒಂದು ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಕರ್ಕೊಂಡು ಬಂದಿದ್ದೇವೆ. ಯಾಕೆಂತ ಹೇಳಿದರೆ ಎಂಟನೇ ತರಗತಿಯಲ್ಲಿ ಮೊದಲನೇ ಪಾಠವೇ ಬೆಳೆ ಉತ್ಪಾದನೆ, ಆಹಾರ ಉತ್ಪಾದನೆ ಮತ್ತು ಅದನ್ನು ಹೇಗೆ ನಿಭಾಯಿಸುವುದು ಅಂತೇಳಿ. ಕೆಲವು ಮಕ್ಕಳಿಗೆ ಗದ್ದೆ ಅಂದರೆ ಏನು ಅಂತ ಗೊತ್ತಿಲ್ಲ, ಗದ್ದೆಗೆ ಇಳಿದು ಗೊತ್ತಿಲ್ಲ. ಆ ಕೆಸರಂದರೆ ಇಲ್ಲಿ ನಾವು ಬಸ್ಸಿಂದ ಇಳಿಯುವಾಗಲೇ ಒಂಥರ ಮುಖ ಮಾಡಿಕೊಂಡು ಇಳಿದ ಮಕ್ಕಳು ಕೊನೆಗೆ ನೋಡುವಾಗ ಕೆಸರಲ್ಲಿ ಆಟ ಆಡಿ, ಕೇವಲ ಆಟ ಆಡೋದಲ್ಲ, ಕೆಲವು ಕಡೆ ಮಾಡ್ತಾರೆ ಕೆಸರದ ಗೊಬ್ಬು ಅಂತೇಳಿ, ಅಲ್ಲಿ ಕೇವಲ ಆಟ ಆಟಗಳಿರೋದು. ಅದು ಇಲ್ಲಿ ಹಾಗಲ್ಲ. ಒಂದು ಕೃಷಿ ಅಂತ ಹೇಳಿದರೆ ಅದರಲ್ಲಿ ವಿವಿಧ ಹಂತದ ಚಟುವಟಿಕೆಗಳುಂಟು. ಅದು ಯಾವುದು, ಅದು ಎಷ್ಟು ಕಷ್ಟ ಉಂಟು ಎಂಬುದನ್ನೆಲ್ಲವನ್ನು ವಿಸ್ತಾರವಾಗಿ ತಿಳಿಸ್ಲಿಕ್ಕೋಸ್ಕರ ಮಕ್ಕಳನ್ನು ಇಲ್ಲಿ ಕರ್ಕೊಂಡು ಬಂದಿದ್ದೇವೆ. ಮಕ್ಕಳು ಕೂಡ ಆ ಗದ್ದೆಯ ಕೆಲಸದಲ್ಲಿ ಭಾಗವಹಿಸಿದ್ದು ತುಂಬ ಖುಷಿಯಾಯಿತು. ಆ ನೇಜಿ ತೆಗೆಯುವುದಿರ್ಬೋದು, ನಾಟಿ ಮಾಡುವುದಿರ್ಬೋದು, ಎಲ್ಲವನ್ನು ಬಹಳ ಅವರಿಗೆ ತಿಳಿದಷ್ಟು, ಹೇಳಿಕೊಟ್ಟಷ್ಟು ಚೆನ್ನಾಗಿ ಅವರಿಗೆ ತಿಳಿದಷ್ಟು ರೀತಿಯಲ್ಲಿ ಮಾಡಿ ಭಾಗವಹಿಸಿದ್ದಾರೆ. ಅವರಿಗೆ ನಮಗೆ ಒಳ್ಳೆಯ ಅನುಭವ ಸಿಕ್ಕಿದೆ. ಮಕ್ಕಳು ಕೂಡ ತುಂಬ ಖುಷಿಪಟ್ಟಿದ್ದಾರೆ. ಇಂಥ ಒಂದು ಆಧುನಿಕತೆಯ ಸಮಯದಲ್ಲಿ ಮಕ್ಕಳನ್ನೊಂದು ಗ್ರಾಮೀಣ ಭಾಗಕ್ಕೆ ಕರ್ಕೊಂಡು ಬಂದು, ಪೆರಾರದ ಈ ಕಬೆತಿಗುತ್ತು ಈ ಭಾಗಕ್ಕೆ ಕರ್ಕೊಂಡು ಬಂದು ನಾವು ಒಂದು ಕೃಷಿಯ ಜೀವನ ಶೈಲಿ ಚಟುವಟಿಕೆಗಳನ್ನು ತೋರಿಸಿಕೊಟ್ಟಿದ್ದೇವೆ. ಅವರಿಗೂ ಒಳ್ಳೆಯ ಮಾಹಿತಿ ಸಿಕ್ಕಿದೆ, ನಮಗೂ ಬಹಳ ಖುಷಿಯಾಗಿದೆ. ಈ ಅವಕಾಶವನ್ನು ಮಾಡಿಕೊಟ್ಟದ್ದಕ್ಕಾಗಿ ಮೋಹನ್ ಪೂಜಾರಿ ಕಬೆತಿಗುತ್ತು ಅವರು ಹಾಗೂ ಅವರ ಕುಟುಂಬಸ್ಥರಿಗೆ ಹಾಗೂ ಈ ಗದ್ದೆಯಲ್ಲಿ ಕೆಲಸವನ್ನು ನಮ್ಮ ಮಕ್ಕಳಿಗೆ ಹೇಳಿಕೊಟ್ಟಂಥ ಕೆಲಸಗಾರರಿಗೂ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮಕ್ಕಳಿಗೆ ನೋಡಿ, ಅಕ್ಕಿ ಎಲ್ಲಿ ಬೆಳೀತದೆ ಅಂತ ಗೊತ್ತಿಲ್ಲ, ನಾವು ಊಟ ಮಾಡ್ತೇವೆ ಅಂತ ಹೇಳಿ ಮಾತ್ರ ಗೊತ್ತು. ಅಕ್ಕಿ ಎಲ್ಲಿ ಬೆಳೀತದೆ, ಹೇಗೆ ಆಗ್ತದೆ ಯಾವುದು ಗೊತ್ತಿಲ್ಲ. ಪಿಕ್ನಿಕ್ ಅದೆಲ್ಲ ಮಾಡ್ತೇವೆ ನಾವು ಕೂಡ, ಬಟ್ ಅದೊಂದು ಎಂತ ಸಂತೋಷದ ಸಮಯವನ್ನು ಕಳೀಲಿಕ್ಕೆ. ಇಲ್ಲಿ ನಾವು ಜೀವನದ ಅನುಭವವನ್ನು ಮಕ್ಕಳಿಗೆ ಹೇಳಿಕೊಡ್ಲಿಕ್ಕಾಗಿ, ಅದು ಅದು ಅಲ್ಲದೆ ರೈತರು ಅಂತ ಹೇಳಿದರೆ ಎಷ್ಟು ಮುಖ್ಯ, ಯಾಕೆ ರೈತ ಬೆನ್ನೆಲುಬು, ಜೈ ಜವಾನ್ ಜೈ ಕಿಸಾನ್ ಎಲ್ಲ ಹೇಳಿದರು, ಯಾಕೆ ಅವರು ನಮಗೆ ಮುಖ್ಯ ಅನ್ನೋದು ಇಲ್ಲಿಗೆ ಬಂದ ಮೇಲೆ ಮಕ್ಕಳಿಗೆ ಅರಿವಾಗಬೇಕು ಅಂತೇಳಿ ಒಂದು ತಿಳಿಸಿಕೊಡ್ಲಿಕ್ಕೆ ಕರ್ಕೊಂಡು ಬಂದಿದ್ದೇವೆ. ಜೈ ಜ ಬಿತ್ತಿರಿ, ಬೆಳೆಯಿರಿ, ಕೊಳೆಯಿರಿ. ಬಿತ್ತಿರಿ, ಬೆಳೆಯಿರಿ, ಕೊಳೆಯಿರಿ.
ಕೃಷಿ ಹಸಿರು ಕ್ರಾಂತಿ.
ಹಸಿರು
ಕೃಷಿ ಹಸಿರು ಕ್ರಾಂತಿ.
ರೈತ ನಮ್ಮ ದೇಶದ ಬೆನ್ನೆಲುಬು, ರೈತ ನಮ್ಮ ದೇಶದ ಬೆನ್ನೆಲುಬು.
ಓಕೆ, ಹೇಳು, ಹೇಗೆ ಅನ್ನಿಸ್ತು ಎಕ್ಸ್ಪೀರಿಯನ್ಸ್?
ನನಗೆ ತುಂಬ ಚೆನ್ನಾಗಿ ಅನಿಸಿತು ಈ ಎಕ್ಸ್ಪೀರಿಯನ್ಸ್. ನನಗೆ ಇದು ಇಷ್ಟ ಆಯಿತು. ನಮ್ಮ ಮೇಡಮ್ನವರಿಲ್ಲಿ ಅಗ್ರಿಕಲ್ಚರಲ್ ಫೀಲ್ಡಿಗೆ ಕರ್ಕೊಂಡು ಬಂದು ನಮಗೆ ತುಂಬ ಚೆನ್ನಾಗಾಯಿತು.
ಇಲ್ಲಿಗೆ ಬಂದು ನಮಗೆ ತುಂಬ ಖುಷಿ ಆಯಿತು. ಅಂದರೆ ನಮಗೆ ಎಂಜಾಯ್ಮೆಂಟ್ ಕೂಡ ಆಯಿತು, ರೈತರ ಕಷ್ಟ ಕೂಡ ಗೊತ್ತಾಯಿತು, ಎಷ್ಟು ಈ ಗದ್ದೆಯಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಎಲ್ಲ ಗೊತ್ತಾಯಿತು. ಮತ್ತು ನಮ್ಮ ಟೀಚರ್ ಅವರು ನಮಗೆ ಫಸ್ಟ್ ಲೆಸನ್ನೇ ಗದ್ದೆಯ ವಿಷಯ ಇದ್ದದ್ದು, ಅದಕ್ಕಾಗಿ ಕರ್ಕೊಂಡು ಬಂದಿದ್ದಾರೆ. ತುಂಬ ಅನುಭವ ಆಯಿತು, ಖುಷಿ ಆಯಿತು. Thank you.
ಬೆಲೆ ಬೆಲೆ ಐಲೆಸಾ ಐಲೆಸಾ ಓ ಬೆಲೆ ಬೆಲೆ ಐಲೆಸಾ ಐಲೆಸಾ ಓ ಬೆಲೆ ಬೆಲೆ ಐಲೆಸಾ ಐಲೆಸಾ ಓ ಬೆಲೆ ಬೆಲೆ ಐಲೆಸಾ ಐಲೆಸಾ.
ಬಾರಿ ಕಂಡ ಕೋರುದಲ್ಪ ಕಾಪುದೀತೆರು, ಬಾರಿ ಕಂಡ ಕೋರುದಲ್ಪ ಕಾಪುದೀತೆರು, ತೋಡು ತೋಕೆ ಕೋಕೆದಲ್ಪ ಕೋರಿ ಕಟ್ಟದೆರು, ತೋಡು ತೋಕೆ ಕೋಕೆದಲ್ಪ ಕೋರಿ ಕಟ್ಟದೆರು, ತೋಡು ತೋಕೆ ಕೋಕೆದಲ್ಪ ಕೂರಿ ಕಟ್ಟದೆರು, ತೋಡು ತೋಕೆ ಕೋಕೆದಲ್ಪ ಕೂರಿ ಕಟ್ಟದೆರು. ಓ ಬೆಲೆ ಬೆಲೆ ಅಲೆಸಾ ಅಲೆಸಾ, ಓ ಬೆಲೆ ಬೆಲೆ ಅಲೆಸಾ ಅಲೆಸಾ, ಓ ಬೆಲೆ ಬೆಲೆ ಅಲೆಸಾ ಅಲೆಸಾ, ಓ ಬೆಲೆ ಬೆಲೆ ಅಲೆಸಾ ಅಲೆಸಾ. ಗಾಲಪಾಡು ಕಾಲು ಓ ಬೀಲ ಪತ್ತು ಬಾಲು, ಗಾಲಪಾಡು ಕಾಲು ಓ ಬೀಲ ಪತ್ತು ಬಾಲು, ಗುಮ್ಮೆ ಗುರುವೆ ಬೋಂಟೆ ಬೊಮ್ಮೆಯ ಸೋಂಟೆ ಸುಬ್ಬಯೇ, ಗುಮ್ಮೆ ಗುರುವೆ ಬೋಂಟೆ ಬೊಮ್ಮೆಯ ಸೋಂಟೆ ಸುಬ್ಬಯೇ, ಗುಮ್ಮೆ ಗುರುವೆ ಬೋಂಟೆ ಬೊಮ್ಮೆಯ ಸೋಂಟೆ ಸುಬ್ಬಯೇ, ಗುಮ್ಮೆ ಗುರುವೆ ಬೋಂಟೆ ಬೊಮ್ಮೆಯ ಸೋಂಟೆ ಸುಬ್ಬಯೇ. ಓ ಬೇಲೆ ಓ ಬೇಲೆ ಓ ಬೆಲೆ ಬೆಲೆ ಪೈ.
ಎಣೆಯಲ್ಲಿ ಎಣೆಯಲ್ಲಿ ಸಾಗುವಳಿ ಮಾಡಿ ಆದ ನಂತರ ನಾವು ಗದ್ದೆಗೆ ಯಾವುದೇ ಒಂದು ಕ್ರಿಮಿಕೀಟ ಎಲ್ಲ ಬರದ ಹಾಗೆ ಒಂದು ಕಾಪು ಇಡುವ ಪದ್ಧತಿ ಹಿಂದಿನಿಂದ ಕೂಡ ನಡೆದು ಬಂದಿರುವಂತಹ ಸಂಪ್ರದಾಯ. ಅದೇ ರೀತಿ ನಾವು ಈಗ ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಎಣೆಯಲ್ಲಿ ಗದ್ದೆದು ನಾಟಿ ಆಯಿತು. ಈಗ ಈಗ ನಾಟಿ ಆಗಿ ನಾವು ಕಾಪು ಇಟ್ಟ ನಂತರ ಈ ಕಬೆತ್ತುಗುತ್ತು ಸ್ಥಳವನ್ನು ಸ್ಥಾಪಿಸಿದಂತಹ ನಮ್ಮ ಹಿರಿಯರಾದಂತಹ ದುಗ್ಗಣ್ಣ ವೈದ್ಯರಿಗೆ ನಾವು ಏಳು ಎಲೆಯಲ್ಲಿ ಬಡಿಸಿ ಅವರಿಗೆ ಮಿತ್ತಡಿ ಬಳಸುವುದು ಬಳಿ ಬಡಿಸುವುದಂತ ಹೇಳಿ ನಾವು ಇದನ್ನು ಹೇಳ್ತೇವೆ. ಹಾಗೆ ಬಡಿಸಿ ಅವರಿಗೆ ಒಂದು ನೈವೇದ್ಯವನ್ನು ಅರ್ಪಿಸುವುದು ಸಂಪ್ರದಾಯ. ಅದಕ್ಕೆ ನಾವು ಗುಜ್ಜೆ ಅಂದರೆ ಹಲಸಿನಕಾಯಿದ್ದು ಪದಾರ್ಥವನ್ನು ಮಾಡಲೇಬೇಕು. ಆ ಪದಾರ್ಥದೊಟ್ಟಿಗೆ ಅನ್ನ ಮತ್ತು ಸಾಂಬಾರನ್ನು ಹಾಕಿ ಬಡಿಸ್ತೇವೆ. ಮತ್ತು ಬಂದ ಗದ್ದೆಯಲ್ಲಿ ನಾಟಿ ಮಾಡುವ ಕೃಷಿಗೆ ಸಂಬಂಧಿಸಿದ ಎಲ್ಲ ಕೆಲಸಗಾರರಿಗೆ ಮತ್ತು ನಮ್ಮ ನೆರೆಹೊರೆಯವರನ್ನು ಕರೆದು ಊಟ ಹಾಕುವ ಪದ್ಧತಿ ಹಿಂದಿನಿಂದ ನಡೆದು ಬಂದಿದೆ. ಅದನ್ನು ನಾವು ಈಗ ಕೂಡ ಹಾಗೆಯೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಇನ್ನೂ ಕೂಡ ಇದನ್ನು ಹೀಗೆಯೇ ಮುಂದುವರಿಸಿಕೊಂಡು ಹೋಗಬೇಕು, ಕೃಷಿ ಪರಂಪರೆ ಉಳಿಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೆ ದೈವದೇವರ ಅನುಗ್ರಹ ಇರಬೇಕು ಅಂತ ನಾವು ಪ್ರಾರ್ಥಿಸ್ತೇವೆ. ನಮಗೆ ತುಂಬ ಖುಷಿಯಾಯಿತು, ಒಂದು ಎಂಟನೇ ತರಗತಿಯ ಮಕ್ಕಳು ಬಂದು ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸುವುದು. ಕೃಷಿಗೆ ಈಗಿನ ಮಕ್ಕಳಿಗೆ ಏನಂತ ಹೇಳಿದರೆ ಕೃಷಿಯ ಬಗ್ಗೆ ಯಾವುದೇ ಒಂದು ರೀತಿಯ ಜ್ಞಾನವೇ ಇಲ್ಲ. ಭತ್ತವನ್ನು ಯಾವ ಮರದಲ್ಲಿ ಬೆಳೀತಾರೆ ಅಂತ ಕೇಳುವ ಮಕ್ಕಳಿದ್ದನ್ನು ನಾನು ನೋಡಿದ್ದೇನೆ, ಸ್ವತಃ ನನ್ನ ಅನುಭವ ಇದು. ಅದಕ್ಕಾಗಿ ಮಕ್ಕಳಿಗೆ ನಾವು ಒಂದು ಗದ್ದೆಗೆ ಕರೆದು ಅವರಿಗೆ ಹೀಗೆ ಹೀಗೆ ನಾಟಿ ಮಾಡುವುದು, ಇದರಿಂದ ಹೀಗೆ ಭತ್ತ ಬೆಳೀತದೆ, ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ ಕೊಟ್ಟಿದ್ದೇವೆ. ಅವರು ನಮ್ಮನ್ನು ಕೇಳಿಕೊಂಡಾಗ ನಾವು ಕೂಡ ಸಂತೋಷದಿಂದ ಇದಕ್ಕೆ ಒಪ್ಪಿಕೊಂಡೆವು.
ಕಬೆತ್ತಿಗುತ್ತು ಕಂಬುಲದ ಕಂಡಗು ಎನೆಲಿಗ್ ಕಾಪು ದೀಪಿನ ಕ್ರಮ, ಸುಗ್ಗಿಗ್ ಬಾರೆ ಪಾಡ್ ಕಂಬುಲ, ಅಂಚನೆ ಕೊರಲು ಪಾಡ್ನ ಪೊಲಿ ಒಡ್ಡಾವಿನ ಕೃಷಿ ಸಂಸ್ಕೃತಿಲು ಕಬೆತ್ತಿಗುತ್ತು ಮೂಲಪುರುಷ ದುಗ್ಗಣ್ಣ ಬೈದ್ಯರ ಕಾಲೋರ್ದುಂಚಿಲ ನಡತು ಬರೊಂದುಂಡು. ಇನಿ ಕಬೆತ್ತಿಗುತ್ತು ಕಂಬುಲಾಡ್ ನಾಟಿ ಪಾರ್ದನ ಬಣದು ನಟ್ಟಿ ನಡ್ನಾಗ ಎಂಕುಲು ಮಂಜಟ್ಟಿಡ್ ಕಾಪುನು ತಯಾರು ಮಲ್ಪ ಮೂಜಿ ಕೋಲುಡು ಕಟ್ಟುದು ಐಕ್ ತಾರದ ಪಜ್ಜಿ ಮಡಲು ಸುತ್ತು ಪಾಡ್ದು ನಾಲೈನ್ ಬಗೆತ ಸಪ್ಪುನು ದೀದು ಪೂಟು ಸಿಂಗಾರ ಮಲ್ತದು ಅವೆನ್ ರೆಡಿ ಮಲ್ತುಪ್ಪುವ. ಪೊಂಜೋಲು ನಟ್ಟಿ ಮುಗಿದು ಕಂಬುಲದ ಕಂಡದ ಪುಣಿಟು ಉಂತುದು ಮೂಜಿ ಸಾರಿ ಕೂ ಪಾಡ್ನಾಗ ಕಾಪುನು ಕೊನೊಂದು ಕಂಬುಲದ ಕಂಡದ ನಡುಟು ದೀಪ. ಕಾಪುನು ದಯದೀಪಿನ ಪಂಡ ಪ್ರಾಣಿ ಪಕ್ಷಿಲೇರ್ದು ಅತ್ತಿಡ ದಾದಾನ ಒಂಜಿ ಜಂತುಲೇರ್ದು ತೊಂದರೆ ಬರಂದಿಲಕ್ಕ ಕಣ್ಣನ್ನು ರಕ್ಷಣೆ ಮಲ್ಪೆರೋಸ್ಕರ ಕಾಪು ದೀಪುಂಡು. ಮೂಲು ಕಂಬುಲಡ್ ಸಣ್ಣಕ್ಕಿದ ಬುಲೆ ಮಲ್ತಿದ್ದು ಪೆರಾರ ಬಲವಂಡಿ ಸಾನಗು ನೈವೇದ್ಯಗು ಕೊರೊಂದುಲ್ಲ. ಕಬೆತ್ತಿಗುತ್ತುಡು ದುಗ್ಗಣ್ಣ ಬೈದ್ಯರು ಮಲ್ದಿನ ಸಂಸ್ಕೃತಿ ಇತ್ತೆಲ ಪೂರ ಪ್ರತಿಯೊಂಜಿ ಕೃಷಿತ್ತಾವಡು ದೈವಾರಾಧನದಾವಡು ಪ್ರತಿಯೊಂಜಿ ಪದ್ಧತಿನ ನಡತೊಂದು ಕೊನೊಂದುಲ್ಲ ಎಂಕುಲು. ಪಾಪ್ಯುಲರ್ ಬನ್ಸ್ ಹೈಸ್ಕೂಲ್ ಬಜ್ಪೆದ ಒಂಜಿ ನೂದು ಜೋಕುಲು ಕೃಷಿತ್ತ ಬಗ್ಗೆ ತೆರಿಯನೋಸ್ಕರ ಇದು ಕಂಬಳದ ಕಂಡಗು ನಟ್ಟಿಗೆ ಬೈದ ಬರವುದೊಟ್ಟಿಗೆ ಬೆನ್ನಿದ ಬರ ಬರವುಲ ಕಲ್ಪೆರ ಪಂಡ ಇತ್ತೆದ ಜೋಕ್ಲೆಗ್ ಅರಿ ಅಂಚ ಆಪಿನತ್ತು ಬಾರೆ ಅಂಚ ಬುಲೆಯನ್ನು ಪಂಡದು ಗೊತ್ತಾಪುಜಿ. ಅಂಚ ಮೂಲ ಅಕುಲು ಬತ್ತದು ನೇಜಿ ದೆತ್ತದು ನೇಜಿ ಒಯ್ತದು ನೇಜಿ ನಡ್ದು ಪೊಂಜೋಲ್ನೊಟ್ಟಿಗೆ ಪಾರ್ದನ ಪಂಡದು ಬಾರಿ ಖುಷಿಟ್ಟು ಅವೇನು ಕೆಲಸ ಮಲ್ತೇರು. ಜೋಕ್ಲೆಗ್ಲ ಬಾರಿ ಖುಷಿ ಆಂಡ್. ಈ ಕೃಷಿತ್ತ ಸಂಸ್ಕೃತಿ ನನಲ ಒರಿಯೋಡು ದುಂಬುಗುಲ ಒರಿಯೋಡು ಪನ್ಪಿನ ಆಸೆ ಎಂಕ್ಲೆಗುಂಡು. ಒಟ್ಟಾರೆ ಕೃಷಿ ಪದ್ಧತಿಲು ನನ ದುಂಬುಗುಲ ನಡತೊಂದು ಬರೊಂದು ಉಪ್ಪೊಡುಂದು ಎಂಕ್ಲ ಆಸೆ.